Hi friends, welcome back to my YouTube channel. ಇವತ್ತು ಡೈಲಿ ವ್ಲಾಗ್ನ ಮಾಡ್ತಾಯಿದ್ದೀನಿ. ಬೆಳಗ್ಗೆಯಿಂದ ಬೆಳಗ್ಗೆ ಬೇಗ ಎದ್ದು ಕೆಲಸನ ಮಾಡ್ಕೋತಾ ಇದ್ದೆ, ತಿಂಡಿನ ಎಲ್ಲ. ಇವತ್ತು ತಿಂಡಿಗೆ ಬಂದು ಇಡ್ಲಿ ಮಾಡೋಣ ಅಂದ್ಬಿಟ್ಟು ನೈಟೇ ರುಬ್ಬಿಟ್ಟಿದ್ದೆ. ತುಂಬ ಚೆನ್ನಾಗಿ ಉಕ್ಕಿ ಬಂದಿತ್ತು. ಅದನ್ನು ಸಪ್ರೇಟು ಪೂರ್ತಿ ಉಬ್ಬಿಟ್ಟಿತ್ತು. ಎಲ್ಲಿ ಶೆಲ್ಫ್ ಮೇಲೆ ಚೆಲ್ಲುತ್ತೆ ಅಂದ್ಬಿಟ್ಟು ಕೆಳಗಡೆ ಒಂದು ಪಾತ್ರೆ ಇಟ್ಟು ಇಟ್ಟಿದ್ದೆ. ಏಕೆಂದರೆ ಅದು ಉಬ್ಬಿರುತ್ತಲ್ವ, ಅದನ್ನು ಕ್ಲೀನ್ ಮಾಡೋಷ್ಟ್ರಲ್ಲಿ ಸಾಕಾಗಿ ಹೋಗುತ್ತೆ, ಪೂರ್ತಿ ಶೆಲ್ಫೆಲ್ಲ ಗಲೀಜಾಗಿಬಿಡುತ್ತೆ. ಸೊ ಅದಕ್ಕೆ ಫಸ್ಟು ಅದಕ್ಕೆ ತಳಕ್ಕೆ ಒಂದು ದೊಡ್ಡ ಪಾತ್ರೆ ಇಟ್ಬಿಟ್ಟು ಇಟ್ಟಿದ್ದೆ, ಉಕ್ಕಿದ್ರೆ ಅದ್ರೊಳಗೆ ಉಕ್ಕಳ್ಳಿ ಅಂತ. ಅದು ಚೆನ್ನಾಗಿ ಉಬ್ಬಿ ಬಂದಿತ್ತು. ಇವಾಗ ಅದನ್ನು ಸಪ್ರೇಟ್ ಒಂದು ಪಾತ್ರೆಗೆ ಹಾಕ್ಕೋತಾ ಇದ್ದೀನಿ, ಕಲ್ಸೋದಕ್ಕಾಗಲ್ಲ ಅಂತ. ನಾನು ಇಡ್ಲಿಗೆ ನಾನು ಇನ್ನು ಸೋಡಾ ಹಾಕೋದಕ್ಕೆ ಹೋಗೋದಿಲ್ಲ. ಉಬ್ಬಿ ಬಂದರೆ ಸೋಡಾ ಹಾಕಲ್ಲ, ಇಲ್ಲ ಅಂದರೆ ಹಾಕ್ತೀನಿ. ಉಬ್ಬಿಲ್ಲ ಅಂದರೆ ನಾವು ಸೋಡಾನೂ ಹಾಕಿಲ್ಲ ಅಂದರೆ ಒಂಥರ ಅಂಟಂಟು ಥರ ಆಗಿಬಿಡುತ್ತೆ ಇಡ್ಲಿ. ಉಬ್ಬಿದ್ರೆ ಅಂದರೆ ಸೋಡಾ ಹಾಕೋ ಅವಶ್ಯಕತೆ ಇರೋದಿಲ್ಲ. ಚೆನ್ನಾಗಿ ಉಬ್ಬಿ ಬಂದಿತ್ತು. ನನಗೆ ಒಂದು ಸೆಟ್ ಇಡ್ಲಿ ಆದರೆ ಸಾಕು ಒನ್ ಟೈಮ್ಗೆ ಎಲ್ಲರಿಗೂ ಸೇರಿ. ಒಂದು ಸತಿ ಇಷ್ಟು ಮೂರಟ್ಟಲು ಇಡ್ಲಿ ಮಾಡಿಕೊಂಡ್ರೆ ಆಗುತ್ತೆ. ನಾನು ಸೆಕೆಂಡ್ ಟೈಮ್ ಏನು ಬೇಯೋದಕ್ಕೆ ಇಡೋದಿಲ್ಲ, ನಮ್ಮ 4 ಜನಕ್ಕೂ ಕರೆಕ್ಟ್ ಆಗುತ್ತೆ ಇಡ್ಲಿ ಅದು. ಸೊ ಇವಾಗ ಇಡ್ಲಿ ಮಾಡ್ಕೊಬಿಟ್ಟು ನಿತ್ಯ ನೋಡಿ, ಬೆಳಗ್ಗೆ ಎದ್ದ ತಕ್ಷಣ ಇವಾಗ ಅವಳಿಗೆ ಈ ಬರೆಯೋದ್ರ ಮೇಲೆ ಇಂಟ್ರೆಸ್ಟ್ ಜಾಸ್ತಿ. ಸೊ ಅದಕ್ಕೆ ಕಲರ್ಸ್ ತಗೊಂಡು ಬುಕ್ಕಿಗೆಲ್ಲ ಹಚ್ಚುತ್ತಿರ್ತಾಳೆ. ಅವಳಿಗೆ ಇವತ್ತು ಏನಾರು ಹೊಳೆನರಸೀಪುರ ಹೋದರೆ ಎರಡು ಬುಕ್ ತಂದು ಕೊಡೋಣ, ಈ ಡ್ರಾಯಿಂಗ್ ಬುಕ್ಗಳು ಬಣ್ಣ ಹಚ್ಚೋದಕ್ಕೆ ಅಂತ ಅಂದ್ಕೊಂಡಿದ್ದೀನಿ. ನೋಡಬೇಕು, ಹೋದರೆ ತಂದು ಕೊಡ್ತೀನಿ. ಅವಳಿಗೆ ತುಂಬ ಇಂಟ್ರೆಸ್ಟ್. ಇವಾಗ ಬೆಳಗ್ಗೆ ತೇಜು ಸಂಜೆ ಟೈಮ್ ಓದ್ಕೊಳ್ಳೋಕೆ ಕೂತ್ಕೊಂಡಾಗ ಅವಳು ಒಂದು ರಫ್ ಇಸ್ಕೊಂಡು ಕೂತ್ಕೋತಾಳೆ, ಏನು ಬೇಕೋ ಅದನ್ನು ಗೀಚ್ಕೊಂಡು ಕೂತ್ಕೋತಾಳೆ. ಏನೋ ಒಂದು ಒಟ್ಟಿನಲ್ಲಿ ಸ್ಕ್ರೀನ್ ಟೈಮ್ ಕಮ್ಮಿ ಮಾಡೋದಕ್ಕೆ ಅದೊಂದು ಇದನ್ನು ಯೂಸ್ ಮಾಡ್ಕೋಬೋದು ಈ ಟೈಮಲ್ಲಿ ಮಕ್ಕಳಿಗೆ. ಸೊ ಅವಳು ಆಟ ಆಡ್ತಾಯಿದ್ಲು. ಈ ಕಡೆ ಇಡ್ಲಿ ಕೂಡ ರೆಡಿ ಆಯಿತು. ಇಡ್ಲಿ ಕೂಡ ತುಂಬಾ ಸಾಫ್ಟಾಗಿ ಚೆನ್ನಾಗಿ ಬಂದಿತ್ತು. ಚೆನ್ನಾಗಿ ಉಬ್ಬಿದರೆ ಚೆನ್ನಾಗಿ ಬರುತ್ತೆ ಇಡ್ಲಿ. ಅದ್ರ ಜೊತೆಗೆ ಟೊಮೊಟೊ ಕಾಯಿ ಮತ್ತು ಮೆಣಸಿನ್ಕಾಯಿದು ಚಟ್ನಿ ಮಾಡಿದ್ದೆ. ಎರಡಕ್ಕೂ ಕಾಂಬಿನೇಷನ್ ಸೂಪರಾಗಿರುತ್ತೆ. ಟೊಮೆಟೊಕಾಯಿ ಚಟ್ನಿ ಮಾಡಿಟ್ಕೊಂಡ್ರೆ ಈ ರೊಟ್ಟಿಗೆ ಅರ್ಜೆಂಟಿಗೆ ಏನಾದ್ರು ಚಟ್ನಿ ಬೇಕಾದಾಗ ಯೂಸ್ ಮಾಡ್ಕೋಬೋದು. ಫ್ರಿಜ್ ಇದ್ದರೆ ಮಾಡಿ ಇಟ್ಕೊಬಿಡ್ಬೋದು. ನಾನು ನೆನ್ನೆ ನೈಟೇ ಚಟ್ನಿ ಮಾಡಿದ್ದೆ, ಬೆಳಗ್ಗೆಗೆ ಈಸಿ ಆಗಲಿ ಅಂತ. ಇವಾಗ ಅದಕ್ಕೇ ಇಡ್ಲಿನ ಮಾಡಿದೆ. ಇವಾಗ ಮಕ್ಕಳಿಗೆ ಇಬ್ಬರಿಗೂ ತಿಂಡಿ ಹಾಕ್ಕೊಟ್ಟೆ. ಈಗ ಎಲ್ಲೋಗನ ಕಂದ? ಈಗ ಎಲ್ಲೋಗನ? ನಿನಗೆ ಹಾಕಿಲ್ವಾ? ಯಪ್ಪ. ತೇಜಿ. ಅಮ್ಮ. ಹ್ಞೂ, ಮಮ್ಮ ನಾನು ಒಂದೇ ಥರ ಹಾಕೊಂಡಿದ್ದೀವಾ? ಏನು ಮಮ್ಮ? ಅಯ್ಯ, ಬೀಳ್ತೀಯ. ತೇಜಿ.
ಹ್ಞೂ ಬಾಕಂದ. ನಮ್ಮ ಪಾಪು ಶಿಶ್ವರ ಹೋಗುತ್ತೆ, ಅದಕ್ಕೆ ಸೆಂಟು. ಹ್ಞೂ, ಬೈ. ಹಾಂ ಹಾಂ, ಅದುವೇ ಅದುವೇ. ಇಲ್ಲ, ನಮ್ಮ ಪಾಪು ಶಿಶ್ವರ ಹೋಗುತ್ತೆ, ಅದಕ್ಕೆ ಲಿಪ್ಸ್ಟಿಕ್ಕು ಶೆಂಟು ಎಲ್ಲ ಹಾಕೊಂಡು ಆಹಾ ಹೋಗುತ್ತೆ. ಹ್ಞೂ, ಇಲ್ಲ ಇಲ್ಲ ಇಲ್ಲ. ಹ್ಞೂ, ಸೂಪರ್. ಹ್ಞೂ, ಬೇಡ ಸಾಕು. ಇಲ್ಲಿ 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 ನೋಡಿ ಹೆಂಗೆ ಕಾಣ್ತೀರಿ. ಹಾಂ, ಲಿಪ್ಟಿಕ್ ಹಚ್ಕೋಬೇಕು ಅವಳು. ಹ್ಞೂ ಹ್ಞೂ, ಅವಳಿಗೆ ಹಚ್ಚಲ್ಲ, ಸುಮ್ಮನೆ ಅವಳಿಗೆ ಅನ್ನಿಸ್ಬೇಕು. ಇಲ್ಲಿ ಇಲ್ಲಿ ಆಗ್ಬಿಟ್ಟಿದೆ ಸ್ವಲ್ಪ. ಹ್ಞೂ, ಇಲ್ಲ, ಹಾಯ್ ಮಾಡು. ಈಗ ಎಲ್ಲಿಗೆ ಹೋಗ್ತೀವಿ ನಾವು? ಚಿಚಾರ ತಾರ ಅಲ್ಲ, ಚಿಶ್ವಾರ. ಚಾರ. ಓನಾ ಓನಾ ಓನಾ. ಚಿಶ್ವಾರಕ್ಕೆ ಹೋಗಿ ಏನೇನು ತಗೋಬೇಕು? ಸ್ಲೇಟು, ಖಾರ. ಇಟ್ಕೊ, ಬಳಪ ಕೊಡ್ತೀನಿ, ಬಳಪ ಕೊಡ್ತೀನಿ, ಇಟ್ಕೊ. ನೀ ಎತ್ತಳನ? ಟಿವಿ ಸ್ವಿಚ್. ಬೇಡ. ಹ್ಞೂ, ಚಿಚರೋಣ ಬಾ. ಹಾಂ, ನಾನು ಅಲ್ಲೇ ಇರ್ತೀನಿ ಬಾ. ಹ್ಞೂ, ಬಾರಪ್ಪ, ಬಾ ಬಾ. ಅಮ್ಮನ ಅಲ್ಲೇ ಇರುತ್ತೆ, ಬಾ. ಬಾರವ, ತೋರಿಸ್ತೀನಿ ಬಾ. ಈಗ ಮಿಸಿ ಕೊಟ್ಟು ಬರಮ್ಮ ಬಾ. ಬಾರ ಬಾರ ಬಾರ. ಓನಾ ಓನಾ. ಹ್ಞೂ, ಬಾ. ಒಳ್ಳೆ ಶಿಪ್ರಕ್ಕೆ ಹೋಗೋಣ ಅಂತ ಹೋಯ್. ಹಾಂ.
ಹಾಂ, ಏನಪ್ಪ? ಹ್ಞೂ, ನಡಿ. ಹ್ಞೂ, ಶೂ ಹಾಕೊಳ್ಳೋಣ. ಹ್ಞೂ, ನಡಿ ಬಾ. ಒನ್. ಹ್ಞೂ, ಬಾ. ಶಿಶ್ವರ, ಯಾಕೆ ಯಾಕೆ ಬೇಡ? ಬಾರವ್ವ. ಅಲ್ಲಿ ಹಾಲ ಹಾಲ ಮಾಡೈತ ಆಂಟಿ, ಹಾಲ ಕುಡ್ದು ಬರಂಬ. ನಡಿಯವ್ವ, ಹಾಲ ಕುಡ್ದು ಬರೋಣ. ಓಕೆ ಫ್ರೆಂಡ್, ನಿತ್ಯನ ಅಂಗನವಾಡಿಗೆ ಬಿಟ್ಟು ಬಂದೆ. ಒಂದು ಸ್ವಲ್ಪ ಹೊತ್ತು ಕೂತಿದ್ದು, ಅವಳು ಹಾಲು ಕುಡಿದ್ಮೇಲೆ ಬಂದೆ ನಾನು. ಇವಾಗ ಸುಮ್ಮನಿದ್ದಾಳೆ. ಹೋಗುವಾಗ ಸ್ವಲ್ಪ ಇದು ಮಾಡ್ತಾಳೆ, ಮತ್ತೆ ಅಲ್ಲಿ ಕೂತಿದ್ದು ನಾನು ಎದ್ದು ಬರ್ಬೇಕಾದ್ರೆ ಒಂದು 2 ಮಿನಿಟ್ಸ್ ಅಳ್ತಾಳೆ, ಅದಾದಮೇಲೆ ಸುಮ್ಮನೆ ಇರ್ತಾಳೆ ಅವಳ ಪಾಡಿಗಳು. ಅಕ್ಕಂಗೆ ಹೇಳಿದ್ದೀನಿ, ಒಂದು ಅಂದರೆ 1 ಅವರಿಗೆ ಒಂದು ಸಲ ಆಚೆ ಕರ್ಕೊಂಡು ಬಂದು ವಾಶ್ರೂಮ್ಗೆ ಹೋಗಿ ಅಂದರೆ ಹೋಗ್ತಾರೆ ಅವರು. ಸೊ ಹೇಳ್ಬಿಟ್ಟು ಬಂದೆ. ಇವಾಗ ನಾನು ಬಂದು ಸಾಂಬಾರೆಲ್ಲ ಮಾಡಿಡೋಣ ಅಂತ. ಇವತ್ತು ತೇಜು ಸ್ಕೂಲಲ್ಲಿ ಪೇರೆಂಟ್ಸು ಮೀಟಿಂಗ್ ಇದೆ, ಅದಕ್ಕೆ ಹಸ್ಬೆಂಡ್ ಇವಾಗ ಹಾಸನಿಗೆ ಹೋಗಿದ್ದಾರೆ, ಸ್ವಲ್ಪ ಕೆಲಸ ಇತ್ತು ಅಂತ. ಅದು ಮುಗಿಸ್ಕೊಂಡು ಬಂದು ಅವರಿಗೆ ಹೋಗಿ ಸ್ಕೂಲ್ ಹತ್ರ ನಾನು ಬರಲ್ಲ ಅಂದಿದ್ದೀನಿ, ನೋಡಬೇಕು ಏನಾಗುತ್ತೆ ಅಂತ. ನನಗೆ ಯಾಕೋ ಹೋಗೋದಕ್ಕೆ ಅಷ್ಟು ಇಂಟ್ರೆಸ್ಟ್ ಇಲ್ಲ ಸ್ಕೂಲ್ ಹತ್ರ ಇವತ್ತು. ನಾನು ಹೋದ್ರೇ ಸರಿ, ಏನಾದರೂ ಕೇಳೋದಿದ್ರೆ ನಾನು ಕೇಳ್ಬೋದು, ನನ್ನ ಹಸ್ಬೆಂಡ್ ಏನು ಕೇಳಲ್ಲ, ಸೈನ್ ಹಾಕ್ಬಿಟ್ಟು ಸುಮ್ಮನೆ ಬರ್ತಾರೆ. ಸೊ ಆಮೇಲೆ ಸ್ವಲ್ಪ ಲೈನಿಂಗ್ ಎಲ್ಲ ತರಬೇಕಿತ್ತು ಇದಕ್ಕೆ. ದೀಪಾವಳಿ ಹಬ್ಬಕ್ಕೆ ಅಂತ ತೇಜುಗೆ ಸ್ವಲ್ಪ ಡ್ರೆಸ್ನ ಸ್ಟಿಚ್ ಮಾಡ್ತಾಯಿದ್ದೆ. ಲೈನಿಂಗ್ ಹಾಕಿಲ್ಲ, ಬಟ್ ಬ್ಲೌಸು ಮತ್ತು ಲಂಗನ ಸ್ಟಿಚ್ ಮಾಡಿದ್ದೀನಿ, ತೋರಿಸ್ತೀನಿ ತಡೀರಿ. ಕ್ರಾಪ್ ಟಾಪ್ ಥರ ಸ್ಟಿಚ್ನ ಮಾಡಿದ್ದೀನಿ. ಇದು ತೇಜುಗೆ ಸ್ಟಿಚ್ ಮಾಡಿರೋದು. ಬೋಟ್ ನೆಕ್ಕಲ್ಲಿ ಸ್ಟಿಚ್ ಮಾಡಿದ್ದೀನಿ ತೇಜುಗೆ. ಬ್ಲೌಸ್ ಅವಳು ಸೀರೆ ಹಾಕೋದಕ್ಕೆ ಇಷ್ಟಪಡ್ತಾಳಲ್ವ, ಅದಕ್ಕೂ ಆಗುತ್ತೆ ಮತ್ತು ಕ್ರಾಪ್ ಟಾಪ್ಗೂ ಆಗುತ್ತೆ ಅಂತ ಹಿಂದೆ ಈ ಥರ ಡಿಸೈನ್ ಇಟ್ಟಿದ್ದೀನಿ. ಇಲ್ಲಿ ಹಿಂದೆ ಈ ಥರ ಡಿಸೈನ್ ಇಟ್ಟಿದ್ದೀನಿ. ಈ ಥರ ಬ್ಯಾಕ್ ಹುಕ್ಸ್ ಇಟ್ಬಿಟ್ಟು ಈ ಥರ ಸ್ಕ್ವೇರ್ ಟ್ರಯಾಂಗಲ್ ಶೇಪು ಡಿಸೈನ್ನ ಮಾಡಿದ್ದೀನಿ. ಈ ಥರ ಇಲ್ಲಿಗೆ ದಾರ ತಂದು ಹಾಕಬೇಕು ಇಂತಕ್ಕೆ ಕಟ್ಟೋ ಥರ. ಇಲ್ಲಿ ಮುಂದೆ ಈ ಥರ ಪ್ಲೈನಾಗಿ ಇದು ಈ ಥರ ನಾಟ್ ಇಟ್ಬಿಟ್ಟು ಇದು ಹೊಲ್ದಿದ್ದೀನಿ. ಅವಳದು ನಂದು ಸೇಮ್ ಒಂದೇ ಥರ ಬ್ಲೌಸ್ನ ಸ್ಟಿಚ್ ಮಾಡಿದ್ದೀನಿ, ವೈಟ್ ಕಲರು. ನಂದು ಬೋಟ್ ನೆಕ್ಕೆ. ಆಮೇಲೆ ಬಂದು ಹಿಂದೆ ಬಂದು ರೌಂಡ್ ಶೇಪು, ಬ್ಯಾಕ್ ಹುಕ್ಸು. ಹಿಂದೆ ಬ್ಯಾಕ್ ಹುಕ್ಸೇ ಇಟ್ಬಿಟ್ಟು ಈ ಥರ ಇಟ್ಟಿದ್ದೀನಿ. ರೌಂಡ್ ಶೇಪು ನಂದು, ತೇಜುದು ಸ್ಕ್ವೇರ್ ಶೇಪ್ ಇಟ್ಟಿದ್ದೀನಿ. ಇದು ವೈಟ್ ಕಲರಲ್ಲಿ ನನ್ನ ಇದು ತುಂಬ ಸ್ಯಾರಿಗೆ ಮ್ಯಾಚ್ ಆಗುತ್ತೆ. ಸೊ ಅದಕ್ಕೆ ಅರ್ಜೆಂಟಿಗೆ ಎಲ್ಲರೂ ಹೋಗ್ಬೇಕಾದ್ರೆ ಹಾಕೋಬೋದು ಅಂತ ಸ್ಟಿಚ್ ಮಾಡಿದ್ದೀನಿ ನನಗೆ. ತೇಜಕ್ಕೆ ಬಂದು ಇದಕ್ಕೆ ಕಾಂಬಿನೇಷನ್ ಆಗಿ ಅದನ್ನು ಸ್ಟಿಚ್ ಮಾಡಿರೋದು ನಾನು. ಇದು ಲಂಗ ಸ್ಟಿಚ್ ಆಗಿದೆ. ಇದಕ್ಕೆ ಈ ಲಂಗಕ್ಕೆ ಬಂದು ಈ ವೈಟ್ ಬ್ಲೌಸ್ ಈ ಥರ ಕಾಂಬಿನೇಷನ್ ಚೆನ್ನಾಗಿ ಬರುತ್ತೆ, ಚೆನ್ನಾಗಿ ಕಾಣುತ್ತೆ ಅಂತ ಮಾಡಿದ್ದೀನಿ, ತೋರಿಸ್ತೀನಿ. ಈ ಥರ ಇದೆರಡು ಹಾಕೋ ಥರ ದೀಪಾವಳಿ ಹಬ್ಬಕ್ಕೆ ಅಂತ ಸ್ಟಿಚ್ ಮಾಡಿದ್ದೀನಿ. ನಿಟ್ಟಿಂಗ್ ಯಾವುದು ಸ್ಟಿಚ್ ಮಾಡಿಲ್ಲ, ಮಾಡಬೇಕು. ಈ ಥರ ಚೆನ್ನಾಗಿ ಕಾಣಿಸುತ್ತೆ, ಕಾಂಬಿನೇಷನ್ನು ಚೆನ್ನಾಗಿದೆ. ಇದು ಸ್ಯಾರಿ ಏನಾಗಿತ್ತು ಅಂದರೆ ಕಲರ್ ಹೋಗಿತ್ತು, ಮಧ್ಯ ಮಧ್ಯದಲ್ಲೆಲ್ಲ ಕಲರ್ ಹೋಗಿತ್ತು. ಸೊ ಅದಕ್ಕೆ ಇದು ಸ್ಯಾರಿನ ಲಂಗನ ಸ್ಟಿಚ್ ಮಾಡಿದ್ದೀನಿ ಅವಳಿಗೆ. ತುಂಬಾ ಚೆನ್ನಾಗಿ ಕಾಣುತ್ತೆ. ಇದಕ್ಕೇನು ಮಾಡಿ ಈಗ ಲೈನಿಂಗ್ ತಂದ ಅಟ್ಯಾಚ್ ಮಾಡಿಬಿಟ್ಟು ಸಪ್ರೇಟ್ ಇನ್ನೊಂದು ಲೈನಿಂಗ್ ತಂದುಬಿಟ್ಟು ಇದು ಬರುತ್ತಲ್ಲ, ನೆಟ್ ಬರುತ್ತಲ್ಲ, ಕೆಳಗಡೆ ಅಂಬ್ರೆಲ್ಲ ಟೈಪ್ ಬರುತ್ತಲ್ಲ, ಆ ಥರ ಹಾಕೋಣ. ಸಪ್ರೇಟ್ ಅದನ್ನು ಹಾಕಿ ಇದಕ್ಕೊಂದು ಸಪ್ರೇಟ್ ಲೈನಿಂಗ್ ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ನೋಡೋಣ, ಸ್ಕೂಲ್ ಹತ್ರ ಹಸ್ಬೆಂಡ್ ಹೋಗ್ತಾರಲ್ವ, ಅಲ್ಲೇ ಹೋಗ್ಬಿಟ್ಟು ಲೈನಿಂಗ್ ಎಲ್ಲ ತರೋಣ ಅಂತ. ಇನ್ನೇನಿನ್ನು ಹಬ್ಬಕ್ಕೆ ಇನ್ನೊಂದು ವೀಕ್ ಇದೆ ಅಷ್ಟೇ. ಅವಳು ಅವ್ರ ಅಜ್ಜಿ ಊರಿಗೆ ಹೋದರೆ, ನಾನು ದೀಪಾವಳಿ ಹಬ್ಬಕ್ಕೆ ಹೋಗೋದು ಬೇಡ ಅಂತ ಅಂದ್ಕೊಂಡಿದ್ದೀನಿ, ನೋಡಬೇಕು. ಹೋದರೆ ಅವಳಿಗೆ ತೇಜು ಹೋದರೆ ಅವಳಿಗೆ ಕೊಟ್ಟು ಕಳಿಸ್ತೀನಿ, ಇಲ್ಲಾಂದರೆ ಇಲ್ಲೇ ಹಾಕೋತಾಳೆ. ಸೊ ಇದು ತೇಜುದು ದೀಪಾವಳಿ ಔಟ್ಫಿಟ್ಟು ತುಂಬ ಚೆನ್ನಾಗಿ ಹಾಕಿದ್ವಿ, ಯಾಕೆ ತೋರಿಸ್ತೀನಿ. ಅವಳು ಹಾಕಿದ್ಲ ಅವತ್ತು ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಅವಳಿಗೆ. ಇದಕ್ಕೆ ನಾಟ್ ಹಾಕ್ಬಿಟ್ಟು ಹೂಕ್ಸ್ ಹಾಕಿದರೆ ಅವಳದು ರೆಡಿ ಆಗುತ್ತೆ. ಇನ್ನೊಂದು ಕಟ್ ಮಾಡಿಟ್ಟಿದ್ದೀನಿ ಬ್ಲೌಸು. ನಂದ್ರಲ್ಲಿ ಸ್ವಲ್ಪ, ತೇಜುದ್ರಲ್ಲಿ ಸ್ವಲ್ಪ ಇದಾಗಿತ್ತು, ಎಕ್ಸ್ಟ್ರಾ ಎಕ್ಸ್ಟ್ರಾ ಇತ್ತು. ಅದರಲ್ಲಿ ಇನ್ನೊಂದು ಬ್ಲೌಸ್ ಸ್ಟಿಚ್ ಮಾಡೋಣ ಅಂತ ಅವಳು ಚಿಕ್ಕ ಪಾಪುಗೆ, ಅದು ನಿಟ್ಟಿಂಗಲ್ಲ, ನಂದು ಪಾಪುಗೆ ಸ್ಟಿಚ್ ಮಾಡೋಣ ಅಂತ ಕಟ್ ಮಾಡಿಟ್ಟಿದ್ದೀನಿ, ಸ್ಟಿಚ್ ಮಾಡಬೇಕು. ಇದು ಸ್ಕರ್ಟ್ ಫುಲ್ ಸ್ಯಾರಿಯಿಂದ ಇದೊಂದು, ಇದು ತುಂಬ ಸಾಫ್ಟ್ ಸಿಲ್ಕಲ್ಲಿ ಬರುತ್ತಲ್ವ, ಅದಕ್ಕೆ ಒಂದು ಅರ್ಧ ತೆಗೆದಿದ್ದೀನಿ. ಯಾಕೆಂದರೆ ಅದು ಪೂರ್ತಿ ಕಲರ್ ಡಲ್ ಆಗಿತ್ತು, ಇಟ್ಟಿತ್ತನೇ ಆಗಿತ್ತು. ಅದೇನು ಬಿಸಿಲಿಗೆಲ್ಲ ಹಾಕಿ ಆ ಥರ ಆಗಿಲ್ಲ, ಇಟ್ಟಿತ್ತನೇ ಗ್ರೇ ಕಲರ್ ಬಂದಿತ್ತು. ಅದಕ್ಕೆ ಅದನ್ನೊಂದು ಹಾಫ್ ತೆಗೆದು ಸ್ವಲ್ಪ ತೆಗೆದುಬಿಟ್ಟು ಇನ್ನೊಂದು ತೇಜಿಗೆ ಇದೊಂದು ಲಂಗನ ಸ್ಟಿಚ್ ಮಾಡಿದ್ದೀನಿ. ಇಲ್ಲಿ ನಾನು ಹೆಸ್ರು ಕಾಳು, ಮೊಳಕೆ ಹೆಸ್ರು ಕಾಳು ಮತ್ತು ಬೀನ್ಸ್ ಹಾಕಿ ಇದ್ರ ಸಾಂಬಾರು ಮಾಡೋಣ, ಉಪ್ಪು ಸಾಂಬಾರು ಅಂದ್ಬಿಟ್ಟು ಬೇಯಕ್ಕೆ ಹಾಕಿದ್ದೆ. ಮೊಳಕೆ ಕಟ್ಟಿದ ಹೆಸ್ರು ಕಾಳಿತ್ತು, ಸೊ ಹಾಗಾಗಿ ಅದರದ್ದೇ ಸಾಂಬಾರು ಮಾಡಿಬಿಡೋಣ ಅಂತ. ಅದಕ್ಕೆ ಮಸಾಲೆಗೆ ಬಂದು ತೆಂಗಿನಕಾಯಿ, ಜಾಸ್ತಿ ಬೆಳ್ಳುಳ್ಳಿ ಮತ್ತು ಸಣ್ಣದು ಎರಡು ಈರುಳ್ಳಿ ಮತ್ತು ಎರಡು ಟೊಮೊಟೊ, ಖಾರದ ಪುಡಿ, ಸಾಂಬಾರು ಪುಡಿ, 1 ಟೇಬಲ್ ಸ್ಪೂನಷ್ಟು ಜೀರಿಗೆನ ಹಾಕೋತಾ ಇದ್ದೀನಿ ನಾನಿಲ್ಲಿ. ಮತ್ತು ಕೊತ್ತಂಬರಿ ಸೊಪ್ಪು, ನಿಮಗೆ ಬೇಕಿದ್ದರೆ ಕಡಲೆನ ಹಾಕೋಬೋದು. ಈಗ ನಾವು ಹುರುಳಿಕಾಳು ಸಾಂಬಾರು, ಸೊಪ್ಪಿನ ಸಾಂಬಾರಿಗೆಲ್ಲ ಏನು ಮಸಾಲೆನ ಹಾಕೋತೀವಿ ಅದೇ ಮಸಾಲೆನೇ ಇದಕ್ಕೂ ಹಾಕ್ಕೊಳ್ಳೋದು. ಅಂದರೆ ತೀರ ಜಾಸ್ತಿ ತರಕಾರಿ ಸಾಂಬಾರು ಇಷ್ಟ ಯಾರ ಮನೇಲಿ ಇಷ್ಟಪಡಲ್ಲ ಅವ್ರು ಈ ಥರ ಮಾಡ್ಕೋಬೋದು. ಸೊ ಇವಾಗ ಅದಕ್ಕೇ ಅದೇ ಖಾರದ ಜೊತೆಗೇ ನಾನು ಬೇಯಿಸಿದ್ದ ಕಾಳನ್ನ ಕೂಡ ಹಾಕೋತಾ ಇದ್ದೀನಿ.
ಹೆಸ್ರು ಕಾಳು ಮತ್ತು ಬೀನ್ಸ್ ಬೇಯಿಸಿದ್ನಲ್ವ, ಅದನ್ನು ನೀರು ತೆಗೆದುಬಿಟ್ಟು ಇದಕ್ಕೆ ಹಾಕೋತಾ ಇದ್ದೀನಿ. ಈಗ ಅದನ್ನು ಸೇರಿಸಿ ರುಬ್ಕೊಂಡು ಇವಾಗ ಅದನ್ನು ರುಬ್ಬಿದ ಮಸಾಲೆಗೆ ಒಂದೆರಡು ಇಕ್ಲು ಬೆಳ್ಳುಳ್ಳಿ, ಜೀರಿಗೆ ಸ್ವಲ್ಪ ಒಂದು ಕಾಲು ಟೀ ಸ್ಪೂನಷ್ಟು, ಒಂದು ಕಾಲು ಟೇಬಲ್ ಸ್ಪೂನಷ್ಟು ಸಾಸಿವೆ, ಎಣ್ಣೆ ಮತ್ತು ಕರ್ಬೇವಿನ ಸೊಪ್ಪನ್ನ ಹಾಕಿ ಒಗ್ಗರಣೆ ಹಾಕ್ಬಿಟ್ಟು ರುಬ್ಬಿದಂಥ ಮಸಾಲೆ ಹಾಕಿದ್ದೀನಿ. ಅದಕ್ಕೆ ಕಾಳು ಬೇಯಿಸಿದ ನೀರು ರಸ ಇತ್ತಲ್ಲ, ಆ ರಸನ ಹಾಕ್ಬಿಟ್ಟು ಒಂದೆರಡು ಕುದಿ ಕುದಿಸಿ ಸ್ವಲ್ಪ ಹುಣಸೆಹಣ್ಣಿನ ರಸ ಬಿಟ್ಟರೆ ಸಾಂಬಾರು ರೆಡಿ ಆಗುತ್ತೆ. ಅದೇ ಕಾಳಿಗೆ ಸ್ವಲ್ಪ ಕಾಳು ಕಮ್ಮಿ ಇತ್ತು, ಹಾಗಾಗಿ ಅದಕ್ಕೆ ಸ್ವಲ್ಪ ಜಾಸ್ತಿ ಈರುಳ್ಳಿ ಹಾಕ್ಬಿಟ್ಟು ಕಾಳನ್ನ ಒಗ್ಗರಣೆ ಮಾಡ್ಕೋತಾ ಇದ್ದೀನಿ. ಇದಕ್ಕೆ ನಾನು ಮುದ್ದೆನ ಮಾಡಿದ್ದೆ. ಸೊ ಸೂಪರ್ ಚೆನ್ನಾಗಿರುತ್ತೆ, ಟೇಸ್ಟಿಯಾಗಿರುತ್ತೆ ಸಾಂಬಾರು. ನೀವು ಕೂಡ ಒಂದು ಸಲ ಟ್ರೈ ಮಾಡಿ ನೋಡಿ. ಮುದ್ದೆ ಜೊತೆಗಂತೂ ಸೂಪರ್ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ಸೊ ಹೆಸ್ರು ಕಾಳು ಒಳ್ಳೆಯದು ಮತ್ತು ಬೀನ್ಸು ಕೂಡ ಹೆಲ್ತಿಗೆ ತುಂಬಾ ಒಳ್ಳೆಯದು. ಊಟ ಮಾಡಿಕೊಂಡು ಸ್ಕೂಲ್ ಹತ್ರ ಹೊರಟ್ವಿ. ನಾನು ಬರಲ್ಲ, ನೀವೇ ಹೋಗಿ ಅಂತ ಹೇಳಿದ್ದೆ ಹಸ್ಬೆಂಡ್ಗೆ. ಬಟ್ ಲೈನಿಂಗ್ ಬೇಕಾಗಿತ್ತು ನನಗೆ, ಹಬ್ಬ ಇನ್ನೇನು ಹತ್ರ ಇರೋದ್ರಿಂದ ಲಂಗನ ಸ್ಟಿಚ್ ಮಾಡೋಣ ಅಂತ ಅಂದ್ಬಿಟ್ಟು ಸ್ಟಿಚ್ ಮಾಡಿದ್ದೆ. ಲೈನಿಂಗ್ ಎಲ್ಲ ಅಟ್ಯಾಚ್ ಮಾಡೋಣ ಅಂದ್ಬಿಟ್ಟು ಸೊ ನಾನು ಬರ್ತೀನಿ ಅಂತ ಹೊರಟೆ. ಸ್ವಲ್ಪ ಸ್ಕೂಲಲ್ಲೂ ಸ್ವಲ್ಪ ಮಾತಾಡಬೇಕಿತ್ತು ತೇಜು ಇದ್ರ ಬಗ್ಗೆ, ತೇಜು ಆ್ಯಕ್ಟಿವಿಟೀಸ್ ಬಗ್ಗೆ. ಸೊ ಅದಕ್ಕೆ ಸರಿ ನಾನೇ ಹೋಗೋಣ ಅಂದ್ಬಿಟ್ಟು, ನೆನ್ನೆ ಅವರಪ್ಪ ಏನು ಕೇಳೋದಕ್ಕೆ ಹೋಗಲ್ಲ, ಏನು ಇದು ಮಾಡೋಕ್ಕೋಗಲ್ಲ, ಸುಮ್ಮನೆ ಹೋಗ್ಬಿಟ್ಟು ಸೈನ್ ಹಾಕ್ಬಿಟ್ಟು ಸುಮ್ಮನೆ ಬಂದುಬಿಡ್ತಾರೆ. ಸೊ ಅದಕ್ಕೆ ನಾನು ಕೂಡ ಅವ್ರ ಜೊತೆ ಹೋದೆ. ಅಲ್ಲಿ ಹೋಗ್ಬಿಟ್ಟು ಮಾರ್ಕ್ಸ್ ಕಾರ್ಡ್ ಇಸ್ಕೊಂಡು ನೋಡಿದೆ, ಚೆನ್ನಾಗಿ ಮಾಡಿದ್ದಾಳೆ, ಅದರಲ್ಲೇನಿಲ್ಲ, ಓಕೆ. ಅದನ್ನು ಸೈನ್ ಮಾಡಿಬಿಟ್ಟು ಹಾಗೆ ಮಕ್ಕಳು ಈ ರಜದಲ್ಲಿ ಪ್ರಾಜೆಕ್ಟ್ ವರ್ಕ್ ಮಾಡಿದ್ರಲ್ವ, ಅದರದ್ದೆಲ್ಲ ಡೆಮೋನ ಪೂರ್ತಿ ಒಂದು ರೂಮಲ್ಲಿ ಮಾಡಿ ಇಟ್ಟಿದ್ದರು. ಮಕ್ಕಳೆಲ್ಲ ಏನೇನು ಮಾಡಿದ್ದಾರೆ ಅಂತ ತುಂಬ ಚೆನ್ನಾಗಿ ಮಾಡಿದ್ರು. ತುಂಬ ಮಕ್ಕಳು, ಎಲ್ಲ ಮಕ್ಕಳದು ಹಾಕಿ ಒಂದು ರೂಮಲ್ಲಿ ಪೂರ್ತಿ ಈ ಥರ ರೂಮ್ ಪೂರ್ತಿ ಇದು ಮಾಡಿ ಇಟ್ಟು, ಅವ್ರ ಪೇರೆಂಟ್ಸ್ಗಳು ಯಾರ್ಯಾರು ಹೋಗ್ತಾರೆ ಅವ್ರಿಗೆಲ್ಲ ನೋಡೋದಕ್ಕೆ ಇದು ಮಾಡಿಕೊಟ್ಟಿದ್ರು. ಅಲ್ಲಿ ಹೋಗಿ ನೋಡಿ ಮಕ್ಕಳು ಮಾಡಿರೋದು ಅಂತ ಹೇಳಿದರು. ತುಂಬಾ ಚೆನ್ನಾಗಿತ್ತು, ನೋಡೋದಕ್ಕೂ ಚೆನ್ನಾಗಿ ಮಾಡಿದರು ಮಕ್ಕಳೆಲ್ಲ. ನಮ್ಮ ತೇಜುದು ಇಟ್ಟಿದ್ದರು. ಅವಳು ಬಂದು healthy food and unhealthy food ಬಗ್ಗೆ ಒಂದು ಮಾಡಿದ್ಲು. ಆಮೇಲೆ ಅಪೋಸಿಷನ್ ವರ್ಡ್ಗಳದ್ದು ಪಿಕ್ಚರ್ನ ಬರೆದು, ಅಂದರೆ ಸ್ಮೈಲಿಗೆ ಸ್ಯಾಡು ಆ ಥರ ಪಿಕ್ಚರ್ಸ್ ಎಲ್ಲ ಬರೆದು ಮಾಡಿದ್ಲು. ಅವಳದು ಕೂಡ ಇಟ್ಟಿದ್ದರು. ಇನ್ಯಾವುದೋ ಒಂದು ಪಾಪು ಈ ಥರ ಮಾಡಿತ್ತು, ತುಂಬಾ ಚೆನ್ನಾಗಿತ್ತು. ಇದು ಬಂದು ನಮ್ಮ ತೇಜುದು. ಅವಳು ನನ್ನ ಹತ್ರ, ನಾನು ಬರೀ ಸ್ಟಿಕ್ಕರ್ಗಳನ್ನ ಕಟ್ ಮಾಡಿ ಅಂಟಿಸ್ಕೊಟ್ಟಿದ್ದಷ್ಟೇ, ಮಿಕ್ಕಿದ್ದೆಲ್ಲ ಅವಳೇ ಮಾಡಿದ್ಲು. ಅವಳು ಬರ್ದಿದ್ದ ಸ್ಟೈಲ್ ಸರಿ ಇರಲಿಲ್ಲ, ಬಟ್ ಚೆನ್ನಾಗಿ ಮಾಡಿದ್ಲು. ನಾವಲ್ಲೆಲ್ಲ ಮಾಡಿದ ಪ್ರಾಜೆಕ್ಟ್ ವರ್ಕ್ ನೋಡ್ತಾ ಇದ್ದೀವಿ. ನಮ್ಮ ನಿತ್ಯ ಅಲ್ಲಿ ನಾನು ವೀಡಿಯೋ ಮಾಡ್ತಿರೋದು ನೋಡಿ ಹೆಂಗೆ ಪೋಸ್ ಕೊಡ್ತಾಳೆ ಅಂತ, ಫೋಟೋ ತೆಗಿತಾಳೆ ಅಂತ ಅಂದ್ಬಿಟ್ಟು ನೋಡಿ ಅಲ್ಲಿ ಅವಳು ಕಾಲು ನೋಡಿ, ಯಪ್ಪ ಹೆಂಗೆ ಆಡ್ತಾಳೆ ಅಂದರೆ, ಅಂಗನವಾಡಿಲಿ ಕೂರೋದು ನೋಡಬೇಕು, ಈ ಮಗಿಗೆ ಏನೂ ಬರಲ್ಲ ಅನ್ನೋ ಥರ ಕೂತಿರ್ತಾಳೆ. ಅಲ್ಲಿ ನೋಡಿ ಫೋಟೋ ತೆಗಿತಾಯಿದ್ದೀನಿ ಅಂದ್ಕೊಂಡು ಏನು ಇದು ಕೊಟ್ಟಿದ್ದೇ ಕೊಟ್ಟಿದ್ದು ಪೋಸ್ಗಳನ್ನ. ನನಗಂತೂ ನೋಡಿ ಹೊಸ್ತಿ ನಗು ಬಂದಿಲ್ಲ. ಆಮೇಲೆ ಅದನ್ನೆಲ್ಲ ನೋಡಿಕೊಂಡು ಹೊರಟ್ವಿ.
ನೋಡಿ ಅಲ್ಲಿ ಹೆಂಗೆ ಆಡ್ತಾಳೆ ಅಂದರೆ ಕುಲು ಚಿತ್ತಾರ ಕಟ್ತಾಳೆ. ಎಲ್ಲ ಮಕ್ಕಳು ಅಷ್ಟೇ ತುಂಬಾ ಚೆನ್ನಾಗಿ ಮಾಡಿದರು. ಒಂದೊಂದು ಮಕ್ಕಳು ತುಂಬ ಚೆನ್ನಾಗಿ ಮಾಡಿದರು. ಅಂದರೆ ಎಲ್ಲದು ಚೆನ್ನಾಗಿರೋದನ್ನೆಲ್ಲ ಸೆಲೆಕ್ಟ್ ಮಾಡಿ ಒಂದು ರೂಮಲ್ಲಿ ಹಾಕಿ ಇಟ್ಟಿದ್ರು. ಸೊ ಅದನ್ನೆಲ್ಲ ನೋಡ್ಕೊಬಿಟ್ಟು ನಾವು ಪೇಟೆಗೆ ಬಂದ್ವಿ. ಆ ಪೇಟೆ ಬೀದಿಗೆ ಬಂದುಬಿಟ್ಟು ಅಲ್ಲಿ ನನಗೆ ಸ್ವಲ್ಪ ಲೈನಿಂಗು ಮತ್ತು ಇದು ವೈಟ್ ಬ್ಲೌಸ್ಗೆ ಇದು ನಾಟ್ ಬೇಕಿತ್ತು, ಅದನ್ನೆಲ್ಲ ತೊಗೊಂಡೆ. ಅದನ್ನು ತೊಗೊಂಡು 2 ನಿಮಿಷ ಆಗಿಲ್ಲ, ಇನ್ನೇನು ಹೊರಡಬೇಕು ಅಷ್ಟರಲ್ಲಿ ಚೆನ್ನಾಗಿ ಮಳೆ ಬಂತು. ಒಂದು 10-15 ಮಿನಿಟ್ಸ್ ಮಳೆ ಬಿಡನೇ ಇಲ್ಲ ಅಂದ್ಕೊಳ್ಳಿ. ತುಂಬ ಚೆನ್ನಾಗಿ ಜೋರು ಮಳೆ ಬಂತು. ಈಗ ಒಂದು ವೀಕಿಂದ ಸಂಜೆ ಟೈಮ್ ಚೆನ್ನಾಗಿ ಬರ್ತಿದೆ ಮಳೆ. ಈ ಬೆಳೆ ಎಲ್ಲ ತೆಗಿಯೋ ಟೈಮಿಗೆ ಕರೆಕ್ಟಾಗಿ ಮಳೆ ಶುರುವಾಗುತ್ತೆ. ಸೊ ಅಲ್ಲಿಂದ ಮಳೆ ನಿಲ್ಲಿಸ್ಕೊಂಡು ಮನೆಗೆ ಬಂದ್ವಿ. ಮನೆಗೆ ಬಂದಮೇಲೆ ನಾನೇನು ಮತ್ತೆ ವೀಡಿಯೋ ಕಂಟಿನ್ಯೂ ಮಾಡೋಕ್ಕೆ ಹೋಗಲಿಲ್ಲ. ಓಕೆ ಫ್ರೆಂಡ್ಸ್, ಇಲ್ಲಿಗೆ ಮತ್ತೆ ನಾನು ವೀಡಿಯೋನ ಎಂಡ್ ಮಾಡ್ತೀನಿ. ನಿಮಗೆ ನನ್ನ ವೀಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಮಾಡಿ, ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ಗೂ ಶೇರ್ ಮಾಡಿ. Thank you.